Welcome back to ManjulaSanjay YouTube channel. ಇವತ್ತಿನ ವಿಶೇಷ ತಿಂಡಿ ಬಂದು ಚಪಾತಿ. ಚಪಾತಿಗೆ ಚಟ್ನಿ ಚೆನ್ನಾಗಿರುತ್ತೆ, ಸಾಗು ಚೆನ್ನಾಗಿರುತ್ತೆ, ಆಲೂಗೆಡ್ಡೆ ಪಲ್ಯ ಚೆನ್ನಾಗಿರುತ್ತೆ, ಎಲ್ಲ ರೀತಿಯ ಗೊಜ್ಜುಗಳು ಚೆನ್ನಾಗಿರುತ್ತೆ.
ತೆಗಿ ಬೇಗ ಬತ್ತೆ.
ಇವತ್ತು ಮೊಟ್ಟೆ ತರಿಸಿದ್ದೀವಿ, ಮೊಟ್ಟೆ ಪಲ್ಯ, ಎಗ್ ಬುರ್ಜಿ ಜೊತೆಗೆ ಚಪಾತಿ.
ಏನಮ್ಮ ಮಾಡ್ದಾರ ಮಾಡ್ಬಾ ಇಲ್ಲಿ ಫಸ್ಟು.
ಚಪಾತಿಗೆ ಸೊ ಬಿಸಿ ಬಿಸಿ ತುಪ್ಪ ಸಕ್ಕರೆ ಹಾಕ್ಕೊಟ್ರು ಚೆನ್ನಾಗಿ ತಿನ್ಬೋದು. ತುಪ್ಪ ಉಪ್ಸಾರು ಖಾರ ಇದು ತುಂಬ ಚೆನ್ನಾಗಿರುತ್ತೆ. ಇವತ್ತು ಚಪಾತಿ ಜೊತೆಗೆ ಮೊಟ್ಟೆ ಪಲ್ಯ. ಒಳ್ಳೆ ತಿಂಡಿ ಮುಗಿಸಿ ಮನೆ ಎಲ್ಲ ಕೆಲಸಗಳನ್ನ ಮುಗಿಸಿ ನಾನು ಆಫೀಸಿಗೆ ಬಂದೆ. ಆಫೀಸಲ್ಲಿ ಇವತ್ತು ಒಂದು ಹೊಸ ಬ್ಯಾಚ್, ಅಂದರೆ ನಮ್ಮ ಏನೋ ಒಂದು ಟ್ರೈನಿಂಗ್ ಬ್ಯಾಚ್ ಇತ್ತು, ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಒಂದು ಫೋರ್ಟೀನ್ ಫಿಫ್ಟೀನ್ ಮೆಂಬರ್ಸ್ವರೆಗೂ ಬಂದಿದ್ದರು. ಸೊ ಖುಷಿ ಆಯಿತು. ಇನ್ನು ಅಲ್ಲೇ ಇದ್ದು ಎಲ್ಲರಿಗೂ ಫಾಲೋಅಪ್ ಮಾಡಿ ನನ್ನ ಒಂದು ಕೆಲಸ ಮುಗಿಸಿ ಮಧ್ಯಾಹ್ನ ಊಟನೂ ಅಲ್ಲೇ ಆಯಿತು. ನಮ್ಮ ಒಂದು ಟ್ರೈನಿಂಗ್ ಬ್ಯಾಚ್ಗೆ ಅಂತ ತಂದಿದ್ದು ಊಟಗಳಿದು. ಇದು ಮೆಸ್ಸಲ್ಲಿ ತರಿಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಊಟ. ಸೊ ಫಸ್ಟು ಟ್ರೈನಿಂಗಲ್ಲಿ ಎಷ್ಟು ಜನ ಬಂದಿರ್ತಾರೋ ಎಲ್ರಿಗೂ ಫಸ್ಟು ಊಟ ಮಾಡೋದಕ್ಕೆ ಬಿಡ್ತೀವಿ, ಅದಾದಮೇಲೆ ನೆಕ್ಸ್ಟು ನಾವು ತೊಗೋತೀವಿ. ಸೊ ಮೊಸಪ್ಪು ಸಾರು ಸ್ಪೆಷಲ್ಲು, ರಸಮ್ಮು, ಮಜ್ಜಿಗೆ, ಚಪಾತಿ, ಗೊಜ್ಜು, ಹಪ್ಳ, ಉಪ್ಪಿನಕಾಯಿ ಎಲ್ಲ ಚೆನ್ನಾಗಿತ್ತು. ನಾನು ಸಿಂಪಲಾಗಿ ಅಲ್ಲೇ ಊಟ ಮುಗಿಸ್ಕೊಂಡು, ತುಂಬ ದಿನದನೇ ಆಗಿತ್ತು ನಾನು ಮಾರ್ಕೆಟ್ಗೆ ಹೋಗಿ. ಸೊ ಮಾರ್ಕೆಟ್ಗೆ ಹೋಗಬೇಕಿತ್ತು ಅಂತ ಮಾರ್ಕೆಟ್ಗೆ ಹೋಗೋಣ ಅಂತೇಳಿ ಬಂದೆ. ಇನ್ನು ಇದು ಬೇಸಿಗೆ ಸೀಸನು ಅಲ್ಲ, ಮಳೆ ಸೀಸನು ಅಲ್ಲ. ಇವಾಗ ಯಾವಾಗ ಬಿಸಿಲಿರುತ್ತೆ ಯಾವಾಗ ಮಳೆ ಇರುತ್ತೆ ಹೇಳೋಕ್ಕೆ ಆಗಲ್ಲ. ಬಟ್ ನಾನು ಕೆಳಗಡೆ ಇಳಿದಾಗ ನೋಡಿ ಸ್ವಲ್ಪ ಬಿಸಿಲಿದೆ. ಬಿಸಿಲಲ್ಲಿ ಹೊರಗಡೆ ಹೋಗೋಕ್ಕೆ ಬೇಜಾರು, ಬಟ್ ಇಲ್ಲಿ ಕೂತ್ಕೊಳ್ಳೋದಕ್ಕೂ ಬೇಜಾರು. ಸುಮ್ಮನೆ ಏನು ಕೆಲಸ ಇಲ್ಲ ಅಂದರೆ ಆಫೀಸಲ್ಲಿ ಕೂತ್ಕೊಳ್ಳೋ ಬದಲು ಮನೇಲೇ ಆರಾಮಾಗಿರ್ಬೋದು. ಸೊ ಹಾಗಾಗಿ ಬೇಗ ಹೊರಡೋಣ ಅಂತೇಳಿ ನಾನು ಹೊರಟೆ. ಸ್ವಲ್ಪ ಬಿಸಿಲಂತೂ ಇತ್ತು, ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ ಬಿಸಿಲಿದ್ರೆ. ಸೊ ನಮ್ಮ ಕೆಲಸಗಳನ್ನ ನಾವು ಮಾಡಲೇಬೇಕು. ಇನ್ನು ಒಂದು ರೌಂಡ್ ಮಾರ್ಕೆಟ್ಗೆ ಹೋಗೋಣ ಅಂತೇಳಿ ಮಾರ್ಕೆಟ್ ಆಪೋಸಿಟ್ ರೋಡಲ್ಲಿ ಗಾಡಿನ ವೆಹಿಕಲ್ ಪಾರ್ಕ್ ಮಾಡಿ ಸೊ ಆಪೋಸಿಟ್ ಹೋಗೋಣ ಅಂತೇಳಿ ಬಂದೆ. ಈ ರೂಟಲ್ಲಿ ಯಾವಾಗಲೂ ಬ್ಯುಸಿ ಶೆಡ್ಯೂಲ್ ಇದು, ಯಾವಾಗಲೂ ಬ್ಯುಸಿ ಇರುತ್ತೆ. ಸ್ಕೋ ಈ ರೋಡಲ್ಲಂತೂ ತುಂಬಾ ಓಡ ಹುಷಾರಾಗಿ ಓಡಾಡಬೇಕು. ಇನ್ನು ಅಲ್ಲಿಂದ ನಾನು ಬಂದು ನನ್ನ ಮಗಳಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಬೇಕಿತ್ತು. ಸೊ ಅವಳ ಕಾಲೇಜ್ಗೆ ಮಾಡಿಸ್ಬೇಕಿತ್ತು ಅಂತೇಳಿ ಅಲ್ಲಿ ಕೊಟ್ಟು ಅಲ್ಲಿಂದ ಫ್ರೆಂಡ್ ಅಂಗಡಿಗೆ ಬಂದೆ.
ಮಾಡ್ತಾ ಇದ್ದೀನಿ.
ಗಾಯತ್ರಿ ಕ್ಲಾಸ್ ಬೈ ರಮ್ಯಾ ಅವ್ರ ಅಂಗಡಿಗೆ ಬಂದೆ. ನಾನು ಬಂದು ಒಂದು ಹತ್ತು ನಿಮಿಷ ಕೂತ್ಕೊಂಡೆ, ಮಳೆ ಬಂತು, ಜೋರಾಗಿ ಬರ್ತಾಯಿದೆ. ಮಳೇಲಿ ನೆಂದು ಆಟಾಡೋಕ್ಕೆ ತುಂಬಾ ಇಷ್ಟ. ಬಟ್ ಇಷ್ಟೊಂದು ಜೋರಾಗಿ ಬಂದರೆ ಅದು ನನಗೆ ಜ್ವರ ಬರೋ ಸಾಧ್ಯತೆಗಳು, ಹೊಟ್ಟೆ ಎಕ್ಕೋದೆಲ್ಲ ಬರುತ್ತೆ.
ಅಲ್ಲಿ ಹಾಂ, ಹಿಂಗಾಡಿ ಹಿಂಗ ಹಿಂಗಾಡಿ ಹಿಂಗ.
ಸೊ ಹಾಗಾಗಿ ಬೇಡ ಅಂತ ಸುಮ್ಮನಿದ್ದು. ಬಟ್ ಮಳೆ ಅಲ್ವಾ, ಸೊ ಆಟ ಆಡೋಕ್ಕಂತೂ ತುಂಬ ಇಷ್ಟ. ನಾನು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಅವಳು ಬಂದಳು.
ಬಂದ ಬಂದ ಮೇಘ ರಾಜ
ಅವಳು ಚೆನ್ನಾಗಿ ಆಟ ಆಡ್ತಾಯಿದ್ರು, ಫುಲ್ ಖುಷಿ ಮಳೆಯಲ್ಲಿ.
ಚಳಿ ಗಾಳಿ ಇತ್ತು, ಅಷ್ಟೇನು ಚಳಿ ಅಂತ ಅನ್ನಿಸ್ತಿರ್ಲಿಲ್ಲ, ಗಾಳಿ ಬೀಸ್ತಾಯಿತ್ತು ಅಷ್ಟೇ. ಇನ್ನು ಅದಾದಮೇಲೆ ಶ್ವೇತಾ ಸಿಂಚೂರೆಲ್ಲ ಬಂದರು. ಇನ್ನು ಅಂಗಡಿಲೇ ಸುಮಾರು ಹೊತ್ತು ಕೂತಿದ್ವಿ, ಯಾಕಂದರೆ ಮಳೆ ತುಂಬ ಜೋರಾಗೇ ಬರ್ತಾಯಿತ್ತು, ನಿಲ್ಲೋದು ಟೈಮು ಆಗುತ್ತೆ ಅಂತ ಗೊತ್ತಾಯಿತು. ಸೊ ಸುಮ್ಮನೆ ಅಲ್ಲೋಗಿ ಸಿಕ್ಕಾಕೊಳ್ಳೋಕ್ಕಿಂತ ಆರಾಮಾಗಿ ಇಲ್ಲೇ ಇರೋಣ ಅಂದ್ಬಿಟ್ಟು ಅಲ್ಲೇ ಕೂತಿದ್ದೆ. ಸ್ವಲ್ಪ ಮಳೆ ಕಮ್ಮಿ ಆಗ್ತಿದ್ದಾಗನೇ ಎಲ್ರಿಗೂ ಕಾಫಿ ಬಂತು. ಬಿಸಿ ಬಿಸಿ ಕಾಫಿ, ಟೀ ಕುಡಿದು, ಜೊತೆಗೆ ಬಿಸಿ ಬಿಸಿ ಬಜ್ಜಿ. ಬಜ್ಜಿ ಅಂತೂ ಸಖತ್ತಾಗಿತ್ತು, ಎಲ್ಲ ಬಿಸಿ ಬಿಸಿ ಇತ್ತು. ಅದರಲ್ಲೂ ಮೆಣಸಿನ್ಕಾಯಿ ಬಜ್ಜಿ ಈ ಥರ ಚಳೀಲಿ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಾನು ಅಲ್ಲೇ ಬಜ್ಜಿ, ವಡೆ, ಕಾಫಿ ಎಲ್ಲ ಕುಟ್ಕೊಂಡು ಅಲ್ಲಿಂದ ಮನೆಗೆ ಬಂದೆ. ಇನ್ನು ಮನೆಯಲ್ಲಿ ಸಂಜೆಗೆ ಚಿಕನ್ ಬೇಕು ಅಂತ ಕೇಳಿದ್ಲು. ಅದರಲ್ಲೂ ನನ್ನ ಮಗಳಿಗೆ ಈ ಥರ ಟೈಮಲ್ಲಂತೂ ಚಿಕನ್ ತುಂಬಾ ಇಷ್ಟ. ಸೊ ನಾನು ಸಿಂಪಲಾಗಿ ಚಿಕನ್ ಮಾಡೋಣ ಅಂತೇಳಿ ಫಸ್ಟು ಚಿಕನ್ನ ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ, ಉಪ್ಪಿನ ಪುಡಿ ಹಾಕಿ ಚೆನ್ನಾಗಿ ನೀರು ಸುಂಡಾಕ್ಬಿಟ್ಟೆ. ಅರಿಶಿನ ಉಪ್ಪಿನ ಪುಡಿ ಹಾಕೋದ್ರಿಂದ ಸೊ ಕೆಟ್ಟ ವಾಸನೆ ಏನಾದ್ರು ಇದ್ದರೆ, ಸ್ವಲ್ಪ ಚುಂಗು ವಾಸನೆ ಇದ್ದರೆ ಅದೆಲ್ಲ ಚೆನ್ನಾಗಿ ಹೋಗುತ್ತೆ ಅಂತೇಳಿ. ಇನ್ನು ಅದು ಚೆನ್ನಾಗಿ ಹುರಿದ್ಮೇಲೆ ಅದಕ್ಕೆ ಎಣ್ಣೆ ಹಾಕಿ ಫ್ರೈ ಮಾಡಬೇಕು. ಈ ಥರ ಮಾಡೋದ್ರಿಂದ ಚಿಕನ್ ಸ್ವಲ್ಪ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಇನ್ನು ಅದಾದಮೇಲೆ ಒಂದು ನಾಲ್ಕು ಹಸಿಮೆಣ್ಸಿಕಾಯಿ, ಖಾರ ಬೇಕು ಅನ್ನೋರಿಗೆ ಹಸಿಮೆಣ್ಸಿಕಾಯಿ ಜಾಸ್ತಿ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಅಷ್ಟು ಖಾರ ತಿನ್ನೋದಿಲ್ಲ, ಹಾಗಾಗಿ ನಾನು ಬರೀ ಒಂದು ನಾಲ್ಕು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದು ಸಣ್ಣದಾಗಿ ಬೇಕು ಅಂದರೂ ಹೆಚ್ಕೋಬೋದು, ಆದರೆ ಖಾರ ಇಷ್ಟಪಡೋರು, ಮೆಣ್ಸಿನ್ಕಾಯಿ ಜೊತೆಗೆ ತಿನ್ನೋಕ್ಕೆ ಇಷ್ಟಪಡೋರು ಹಾಕೋಬೋದು. ನಮ್ಮಲ್ಲಿ ಖಾರನೂ ಇಷ್ಟಪಡಲ್ಲ, ಮೆಣ್ಸಿನ್ಕಾಯಿ ಅಂತೂ ಇಷ್ಟನೇ ಆಗಲ್ಲ. ಅದಕ್ಕೆ ನಾನು ಫಸ್ಟೇ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಜಸ್ಟ್ ಅದು ಫ್ಲೇವರ್ ಬಂದರೆ ಸಾಕು ಅಂತೇಳಿ. ಇನ್ನು ಅದೆಲ್ಲ ಸ್ವಲ್ಪ ಫ್ರೈ ಮಾಡಾದ್ಮೇಲೆ ಈರುಳ್ಳಿ, ಇದು ಒಂದು ನಾನು ಒಂದೇ ಒಂದು ಈರುಳ್ಳಿ, ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ಅದರ ಮೇಲೆ ತಕ್ಕಂಗೆ ಈರುಳ್ಳಿ ತೊಗೋಬೋದು. ಬರೀ ಫ್ರೈ ಆದರೆ ಈರುಳ್ಳಿನ ಅವಶ್ಯಕತೆಯೂ ಇಲ್ಲ. ಬಟ್ ನಮ್ಮ ಮನೇಲಿ ಏನೇ ಮಾಡಿದ್ರೂ ಸ್ವಲ್ಪ ರೈಸ್ ಜೊತೆ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಇನ್ನು ಈರುಳ್ಳಿ ಹಾಕಿದ್ಮೇಲೆ ಅದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರಿಬೇಕು. ನೋಡಿ, ಚೆನ್ನಾಗಿ ಹುರಿದಿದ್ದೀನಿ. ಇದಾದಮೇಲೆ ಇದಕ್ಕೆ ಚಿಕನ್ ಮಸಾಲ ಇದೊಂದು ಒಂದು ಅರ್ಧ ಸ್ಪೂನಷ್ಟು ಬೇಕೇ ಬೇಕು. ಚಿಕ್ಕ ಸ್ಪೂನ್ ಆದರೆ ಫುಲ್ ಒಂದು ಸ್ಪೂನಷ್ಟು ಹಾಕಬೇಕು. ಇದು ಹಾಕಿದ್ರೇ ಇದಕ್ಕೆ ಫುಲ್ ಟೇಸ್ಟು. ಮೊದಲೆಲ್ಲ ಇದನ್ನೆಲ್ಲ ಯೂಸ್ ಮಾಡ್ತಿರ್ಲಿಲ್ಲ, ಬಟ್ ನಾವು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇದ್ರ ಹಾಕಿದ್ರೇ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅಷ್ಟು ಟೇಸ್ಟ್ ಇರೋಲ್ಲ. ಇದು ಎಣ್ಣೆ ಹಾಕಿರೋದ್ರಿಂದ ಸ್ವಲ್ಪ ಅದು ಒಂದು ಎರಡು ಮೂರು ಸೆಕೆಂಡ್ ಸಾಕು, ಜಾಸ್ತಿ ಏನು ಹುರಿಯೋದು ಬೇಡ, ಯಾಕಂದರೆ ಹುರಿದೇನೆ ಅವರು ಪುಡಿ ಮಾಡಿ ಇಟ್ಟಿರ್ತಾರೆ. ಹಾಗಾಗಿ ಇನ್ನು ಅದಾದಮೇಲೆ ನಾನು ಮನೇಲಿ ಯೂಸ್ ಮಾಡುವಂತಹ ಮಟನ್ ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಫ್ಲೇವರ್ಗೆ ಅಂತೇಳಿ ಅಷ್ಟೇ. ಇಲ್ಲಾಂದರೆ ಮೆಣ್ಸಿನ್ಕಾಯಿ, ಒಣ ಮೆಣ್ಸಿನ್ಕಾಯಿ ಪುಡಿ ಏನಿರುತ್ತೆ ಅದು, ಮತ್ತು ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಇನ್ನು ಇದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಅದೇನಿದೆ ಹಸಿ ವಾಸನೆ ಅದೆಲ್ಲ ಚೆನ್ನಾಗಿ ಹೋಗಬೇಕು, ಹೋದ್ರೇ ಚೆನ್ನಾಗಿರುತ್ತೆ. ಇನ್ನೊಂದು ಎರಡು ನಿಮಿಷ ಇದು ಬೇಯಕ್ಕೆ ಬಿಟ್ರೆ ಇನ್ನೂ ಬೆಸ್ಟು. ನೋಡಿ, ಚೆನ್ನಾಗಿ ಬೆಂದಿದೆ, ಗಮ್ಮಂತ ಇದೆ. ಇನ್ನು ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ, ಮೆಂತ್ಯ, ಪಾಲಕ್ಕು, ಕರಿಬೇವು ಯಾವ್ದು ಹಾಕಿದ್ರು ಚೆನ್ನಾಗಿರುತ್ತೆ. ಎಲ್ಲ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇದು ಸಿಂಪಲ್ ಅಷ್ಟೇ. ಇದಕ್ಕೆ ನಾವು ಕ್ಯಾಪ್ಸಿಕಮ್ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಹಾಕೋಬೋದು, ಇದೇ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಮೊಟ್ಟೆನ ಬೇಯಿಸಿದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ. ಇನ್ನು ಇದು ತುಂಬ ಚೆನ್ನಾಗಿ ಬೆಂದಿರುತ್ತೆ. ಇನ್ನು ಇದ್ರ ಜೊತೆಗೆ ಬಿಸಿ ಬಿಸಿ ರೈಸ್ ಇದೆ. ಇನ್ನು ಸೌತೆಕಾಯಿ ಇದು ಮಾಡಿದ್ದಾಳೆ. ಇನ್ನು ಮುದ್ದೆ, ಮುದ್ದೆಗೆ ಸಾರು ರೆಡಿ ಇದೆ. ಸೌತೆಕಾಯಿ, ಬಿಸಿ ಬಿಸಿ ಸಾರು, ಬೇಳೆ ಸಾರು, ಬೇಳೆ ಮತ್ತು ಬೀನ್ಸ್ ಬೇಳೆ ಸಾರು, ಅದ್ರ ಜೊತೆಗೆ ಚಿಕನ್ ಇರಲಿ ಅಂತೇಳಿ ಮಾಡಿರುವಂಥದ್ದು. ರಾತ್ರಿ ಊಟಕ್ಕಂತೂ ಒಳ್ಳೆ ಊಟ.